ತಾಲೂಕು ಗ್ರಂಥಾಲಯಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ನೀಡಲಾಗುತ್ತೆ ಅಂತ ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು. ಓದಿನ ಹವ್ಯಾಸವಿದ್ದರೆ ಜೀವನದಲ್ಲಿ ಎಲ್ಲೆಡೆ ಸಂತೋಷ ಮತ್ತು ಯಶಸ್ಸನ್ನು ಗಳಿಸಬಹುದು. ಪಟ್ಟಣದ ಸುಸಜ್ಜಿತ ಗ್ರಂಥಾಲಯ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಗೆ ದೊಡ್ಡ ಆಧಾರವಾಗಿದ್ದು, ಇಲ್ಲಿ ಓದಿ ಅನೇಕರು ಸರ್ಕಾರಿ ಉದ್ಯೋಗಗಳನ್ನು ಪಡೆದಿರುವುದನ್ನು ಅವರು ಉಲ್ಲೇಖಿಸಿದರು. ಪುಸ್ತಕವನ್ನ ಸ್ನೇಹಿತನಂತೆ ನೋಡಬೇಕು. ದೇವಾಲಯ ಎಷ್ಟು ಮುಖ್ಯವೋ ಗ್ರಂಥಾಲಯ ಕೂಡ ಅಷ್ಟೇ ಮುಖ್ಯ. ಗ್ರಾಮ ಪಂಚಾಯಿತಿಗಳಲ್ಲಿ ಡಿಜಿಟಲ್ ಗ್ರಂಥಾಲಯಗಳ ಸೌಲಭ್ಯದಿಂದ ಗ್ರಾಮೀಣ ಮಕ್ಕಳಲ್ಲೂ ಓದುವ ಹವ್ಯಾಸ ಹೆಚ್ಚುತ್ತಿರುವುದು ಸಂತೋಷದ ವಿಚಾರ ಅಂತ ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು.
ಬೆಳೆದು ಬಂದ ಹಾದಿಯ ಬಗ್ಗೆ ಸವಿಸ್ತಾರವಾಗಿ, ಇದರಿಂದ ಹೆಚ್ಚೇನು ಪ್ರಯೋಜನ ಆಗಿದೆ ಅಂತಕ್ಕಂಥದ್ರ ಬಗ್ಗೆ ನಮ್ಮ ಪುಟ್ಟಣ್ಣ ಸರು ಎಲ್ಲ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಏಕೆಂದರೆ ಮಹಾತ್ಮ ಗಾಂಧೀಜಿಯ ಸ್ಲೋಗನ್ ಇದೆ, ಪುಸ್ತಕ ಓದುವ ಹವ್ಯಾಸವುಳ್ಳವನು ಎಲ್ಲಿ ಹೋದರೂ ಸಂತೋಷವಾಗಿರ್ತಕ್ಕಂಥದ್ದಕ್ಕೆ ಅವಕಾಶ ಇದೆ ಅಂತ ಒಂದು ಸಂದೇಶವನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಏಕೆಂದರೆ ಓದುವ ಹವ್ಯಾಸವನ್ನು ಬೆಳೆಸ್ಕೊಂಡ್ರೆ ಬದುಕಿನಲ್ಲಿ ಇಟ್ಟ ಗುರಿಯನ್ನು ತಲುಪುವಂಥದ್ದಕ್ಕೆ ಅವಕಾಶಗಳು ಕೂಡ ಆಗ್ತದೆ. ಏಕೆಂದರೆ ಓದಿಗೆ ಮಿತಿ ಇಲ್ಲ. ಏಕೆಂದರೆ ದೇಶ ಸುತ್ತಬೇಕು, ಕೋಶ ಓದಬೇಕು. ಹೆಚ್ಚು ಅಧ್ಯಯನ ಮಾಡೋದ್ರಿಂದ ಹೆಚ್ಚು ಜ್ಞಾನವಂತರಾಗ್ಬೋದು, ಹೆಚ್ಚು ಮೆಟೀರಿಯಲ್ನ ನೀವು ಶೇಖರಣೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶಗಳು ಕೂಡ ಆಗ್ತದೆ. ಯಾಕೆಂದರೆ ಬಿಡುವಿಲ್ಲದ ಸಮಯ ಅನ್ನೋದಕ್ಕಿಂತ ಸಮಯವನ್ನು ಬಿಡುವು ಮಾಡ್ಕೊಂಡು ಪುಸ್ತಕದ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡ್ರೆ ನೀವು ನಿಮ್ಮ ಬದುಕಿನಲ್ಲಿ ಯಶಸ್ಸನ್ನು ಗಳಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ವಿದ್ಯಾರ್ಥಿಗಳಿರ್ಬೋದು, ಇನ್ನಿತರರಿರ್ಬೋದು, ಓದೋಕೆ ಕೆಲವರು BP ಇರ್ತದೆ, ಶುಗರ್ ಇರ್ತದೆ. ನಿಜವಾಗ್ಲೂ ಕೂಡ ನಿಮ್ಮ ಮಾನಸಿಕ ಸಮತೋಲನವನ್ನು ಕೂಡ ಒಂದು ಉತ್ತಮ ಸ್ಥಿತಿನಲ್ಲಿ ಇಟ್ಕೊಳ್ಳಿಕ್ಕೆ ಓದುವ ಹವ್ಯಾಸನ ಸಹಕಾರಿಯಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಈಗ ಈ ಒಂದು ಬುಕ್ ಓದಿದ್ರೆ ಇನ್ನೊಂದು ಓದಬೇಕು ಅನಿಸುತ್ತೆ, ಇನ್ನೊಂದು ಬುಕ್ ಓದಿದ್ರೆ ಇನ್ನೊಂದು ಓದಬೇಕು ಅನಿಸುತ್ತೆ. ಒಂದು ಹೆಚ್ಚು ಅವಕಾಶಗಳು ನಿಮಗೆ ವಿಶೇಷವಾಗಿ ಲಭ್ಯವಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಏಕೆಂದರೆ ಈ ನಿಮಗೆ ಕಾಂಪಿಟೇಷನ್, ಯಾರು ಉದ್ಯೋಗ ಅವಕಾಶಗಳನ್ನು ಪಡಿತಕ್ಕಂಥದ್ದಕ್ಕೆ ಗ್ರಂಥಾಲಯ ಸಹಕಾರಿಯಾಗ್ತದೆ. ಈಗ ನಿಮ್ಗೆ ಯಾರು ಸ್ನೇಹಿತರು ಸಿಗದೆ ಹೋದರೆ ಆ ಪುಸ್ತಕಗಳನ್ನು ಸ್ನೇಹಿತರಾಗಿ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶಗಳನ್ನು ಮಾಡ್ಕೋಬೇಕು. ಏಕೆಂದರೆ ಇವತ್ತು ಗ್ರಂಥಾಲಯ ನಿಮ್ಮೂರಿನ ದೇವಸ್ಥಾನ ಎಷ್ಟು ಮುಖ್ಯನೋ ಗ್ರಂಥಾಲಯ ಅಷ್ಟೇ ಮುಖ್ಯವಾದಂಥ ಅದಕ್ಕೆ ನಾವು ಅರ್ಥ ಮಾಡ್ತೀವಿ. ಏಕೆಂದರೆ ನನಗೆ ಸಂತೋಷ ಏನಪ್ಪ ಅಂದರೆ, ಈ ಒಂದು ಸಂಸ್ಥೆ ಮೊದಲು ಒಂದು ಫಸ್ಟ್ ಫ್ಲೋರಲ್ಲಿತ್ತು, ಆಮೇಲೆ ಮೇಲ್ಗಡೆ ಎಲ್ಲ ಮಳೆ ಬಂದು ಪಿಲ್ಲರ್ಗಳಾಗಿತ್ತು. ಪುಟ್ಟಣ್ಣವ್ರು ಎಡೆಬಿಡದೆ.
ಕಾರ್ಯಕ್ರಮದಲ್ಲಿ ವಸುಮತಿ ಜೈನ್, ಗ್ರಂಥಪಾಲಕ ದೇವರಾಜ್, ಕನ್ನಡ ವಾಸು, ಮಹೇಶ್, ರೇವಣ್ಣ, ವಿಜಯಕುಮಾರ್ ಮತ್ತಿತರರು ಹಾಜರಿದ್ದರು.